ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಕುಳೇವಾಡ ಅಂತ ಅಂದ್ಬಿಟ್ಟು. ಮಹಿಳೆಯರಿಗೆ ಒಂದು ಸಂತಸದ ಸುದ್ದಿ. ಪ್ರತಿ ಮನೆಯಲ್ಲಿಯೂ ಪ್ರತಿದಿನ ಸಾಮಾನ್ಯ ಜನ ಇರಲಿ, ಹಳ್ಳಿ ಜನ ಇರಲಿ, ಸಿಟಿ ಜನ ಇರಲಿ, ಬ್ಯಾಚುಲರ್ಸ್ ಹುಡುಗರಾಗಲಿ ಉಪಯೋಗಿಸುವಂತಹ ಒಂದು ಒಳ್ಳೆಯ ಅತ್ಯಂತ ಒಳ್ಳೆಯ ಗುಣಮಟ್ಟದ ಅತ್ಯಂತ ಕಡಿಮೆ ಬೆಲೆಯ ಒಂದು ವಾಷಿಂಗ್ ಮಿಷಿನನ್ನು ನಾನು ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀನಿ ಸರ್. ನಮ್ಮಲ್ಲಿ ಮೂರು ವಿಧದ ವಾಷಿಂಗ್ ಮಿಷಿನ್ ಇದೆ. ಬನ್ನಿ, ಒಂದೊಂದಾಗಿ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ನೋಡಿ ಸರ್, ಇದು ಬೇಸಿಕ್ ಮಾಡಲು ಒಂಬತ್ತು ಕೆ ಜಿ ವಿತೌಟ್ ಬಜಾರು, ಐದರಿಂದ ಆರು ಜೊತೆ ಬಟ್ಟೆ ವಾಶ್ ಮಾಡ್ಬೋದು ಸರ್. ನೆಕ್ಸ್ಟ್ ಸರ್, ಇದು ಪ್ರೀಮಿಯಂ ಕ್ವಾಲಿಟಿ ಟ್ರಾನ್ಸ್ಫರ್ ಲಿಡ್ ಇದೆ, ವಿತ್ ಬಜಾರ್ ಇದೆ, ಹೆವಿ ಮೋಟ್ರ್ ಇದೆ. ಇದರಿಂದ ಆರರಿಂದ ಏಳು ಜೊತೆ ಬಟ್ಟೆ ವಾಶ್ ಮಾಡ್ಬೋದು ಸರ್. ಇದರಲ್ಲಿ ನಮ್ಮಲ್ಲಿ ಎರಡು ಕಲರ್ಸ್ ಇದೆ ಸರ್. ಸರ್ ನೆಕ್ಸ್ಟ್ ಇದು ಹತ್ತು K G top load, heavy ಮತ್ತೆ ನಾರ್ಮಲ್ ಎರಡು ಆಪ್ಷನ್ಸ್ ಇದೆ. ಎಂಟರಿಂದ ಹತ್ತು ಜೊತೆ ಬಟ್ಟೆ ವಾಶ್ ಮಾಡ್ಬೋದು, ವಿತ್ ಬಜಾರ್ ಇದೆ ಸರ್. ಇದರಲ್ಲಿ ವಾಟರ್ ಲೆವೆಲ್ ಎಷ್ಟಿರಬೇಕು ಅಂತ ತೋರಿಸ್ತೀನಿ ನೋಡಿ. ಪೈಪ್ ಇದೆಯಲ್ಲ, ಪೈಪಿಂದ ಒಂದು ಎರಡು ಇಂಚು ಕೆಳಗಡೆ ಇದ್ರೆ ಸಾಕು. ಈ ಪೈಪಲ್ಲೂ ಅಷ್ಟೇ, ಪೈಪಿಂದ ಎರಡು ಇಂಚು ಕೆಳಗಡೆ ಇದ್ರೆ ಸಾಕು. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ವಾಟರ್ನ ಪೈಪ್ ಅವಶ್ಯಕತೆ, ಪೈಪ್ ಏನಾದರೂ ನಿಮಗೆ ಅನುಕೂಲ ಇದ್ರೆ ಪೈಪಲ್ಲಾದ್ರೂ ಬಿಟ್ಕೋಬಹುದು, ಇಲ್ಲ ಬಕೆಟ್ ವ್ಯವಸ್ಥೆ ಇದ್ರೆ ಬಕೆಟ್ ಅಲ್ಲಿ ಬೇಕಾದ್ರೂ ನೀರು ಹಾಕಬಹುದು. ವಾಟರ್ ಫಿಲ್ ಆಗಿದೆ ಲೆವೆಲ್ಗೆ. ಬನ್ನಿ, ಈಗ ಟೈಮರ್ನ ಆನ್ ಮಾಡ್ತಾ ಇದೀನಿ ನೋಡಿ. ಈಗ ಹತ್ತು ನಿಮಿಷ ಇಟ್ಟಿದ್ದೀನಿ ನಾನು ಟೈಮರ್ನ. ನೋಡಿ, ಇದರಲ್ಲ ನೋಡಿ, ಟೈಮರ್ನ ಹತ್ತು ನಿಮಿಷ ಇಟ್ಟಿದ್ದೀನಿ. ನಿಮಗೆ ಅವಶ್ಯಕತೆವಾಗಿ ಹತ್ತು ನಿಮಿಷ, ಐದು ನಿಮಿಷ, ಹದಿನೈದು ನಿಮಿಷ, ನಿಮ್ಗೆ ಏನು ಟೈಮ್ ಬೇಕೋ ಆ ಟೈಮ್ಗೆ ನಿಮಗೆ ಅದನ್ನ ಅಡ್ಜಸ್ಟ್ ಮಾಡಿ ಐದು ನಿಮಿಷ ಬೇಕಾ, ಹತ್ತು ನಿಮಿಷ ಬೇಕಾ, ಹದಿನೈದು ನಿಮಿಷ ಬೇಕಾ ನೀವು ಇಟ್ಕೋಬೋದು. ಇದನ್ನ ಯಾವುದೇ ಕಾರಣಕ್ಕೂ ಅದೇ ಆಟೋ ಇದಾಗೋವರೆಗೂ ಮತ್ತೆ ವಾಪಸ್ ರಿವರ್ಸ್ ತಗೊಂಬ ತಗೊಳಂಗಿಲ್ಲ. ಇದಾಗಲಿ ಅದೇ ಆಟೋ ಐದು ಹತ್ತು ನಿಮಿಷ ಇಟ್ಟಿದ್ದೀನಲ್ವಾ, ಮತ್ತೆ ಐದು ನಿಮಿಷ ಆಗಲಿ ಮತ್ತೆ ನಾರ್ಮಲ್ ಸ್ಟೇಜ್ಗೆ ಅದೇ ಬರುತ್ತೆ. ಸ್ಪೀಡಾಗಿ ಮೋಟರ್ ತಿರುಗ್ತಾ ಇದೆ ನೋಡಿ. ನೋಡಿ ಎಷ್ಟು ಸ್ಪೀಡಾಗಿ ಮೋಟರ್ ತಿರುಗ್ತಾ ಇದೆ ನೋಡಿ. ನೀವೇನ್ ಕರೆಂಟ್ ಕೈ ಹಾಕಿದ್ರೆ ಕರೆಂಟ್ ಹೊಡಿತದೆ ಅನ್ನೋ ಭಯ ಅನ್ನೋ ಭಯ ಏನ್ ಅವಶ್ಯಕತೆ ಇಲ್ಲ. ಹೇಗ್ ಬೇಕಾದ್ರೂ ಕೈ ಹಾಕ್ಬೋದು. ಈ ಸರ್ಫ್ ಪೌಡ್ರು ಇದೇ ಹಾಕ್ಬೇಕು ಅದೇ ಹಾಕ್ಬೇಕು ಅನ್ನೋದೇನಿಲ್ಲ. ನಿಮ್ಮ ಮನೇಲಿ ಯಾವ್ದಿದೆ ಆ ಪೌಡ್ರನ್ನ ಹಾಕ್ಬೋದು. ನಿಮ್ಗೆ ಎಷ್ಟು ಬಟ್ಟೆಗೆ ಎಷ್ಟು ಇದಿದೆ ಅದು ನೋಡಿ, ಅದ್ರ ಪ್ರಕಾರ ನೀವು ಹಾಕಬೇಕು. ಈ ಪೌಡರ್ ಹಾಕ್ಬೇಕು ಆ ಪೌಡರ್ ಹಾಕ್ಬೇಕು ಅನ್ನೋದೇನಿಲ್ಲ. ವಾಟ್ರಲ್ಲಿ ಪೌಡರ್ ಎಲ್ಲ ಮಿಕ್ಸ್ ಆಗ್ಬೇಕು. ನೋಡಿ ಯಾವ ತರ ರೊಟೇಟ್ ಆಯ್ತದೆ ನೋಡಿ ಸರ್. ನೋಡಿ ಈ ಬಟ್ಟೆ ನೋಡಿ, ಗಲೀಜ್ ನೋಡಿ, ಕಲರ್ ನೋಡಿ ಎಷ್ಟಿದೆ, ಮತ್ತೆ ಎಲ್ಲ ಗಲೀಜಿದೆ ನೋಡಿ, ಎಷ್ಟು ಗಲೀಜಿದೆ ನೋಡಿ. ಈ ಬಟ್ಟೆನ ಇದ್ರೊಳಗಡೆ ಹಾಕ್ತಾ ಇದೀನಿ ನೋಡಿ, ಸ್ಲೋ ಆಗಿ ಬಿಡ್ತಾ ಇದ್ದೀನಿ, ಎಲ್ಲ ಬಿಟ್ಟಿದ್ದೀನಿ. ಈಗ ನೋಡಿ ಟವಲು ಟವಲು ಹಾಕ್ತಾ ಇದ್ದೀನಿ ನೋಡಿ. ಬೆಡ್ಶೀಟು, ಹಾಸಿಗೆ, ದಿವಾನ, ಜಮ್ಕಾನು ನೋಡಿ, ಬೆಡ್ಶೀಟ್ ಇದೆ, ಬೆಡ್ಶೀಟು ಹಾಕ್ತಾ ಇದ್ದೀನಿ. ಮ್ಯಾಟು ಮ್ಯಾಟ್ ಹಾಕ್ತಾ ಇದ್ದೀನಿ ನೋಡಿ. ಶೂ ಶೂ ಹಾಕ್ತಾ ಇದ್ದೀನಿ. ಮತ್ತೆ ಕೊಳೆ ನೋಡಿ, ಶೂಲ್ ಎಷ್ಟು ಗಲೀಜಿದೆ. ಮತ್ತೆ ಬಟ್ಟೆ ನೆಲ ಒರೆಸೋ ಬಟ್ಟೆಗಳಿದಾವೆ, ಬಟ್ಟೆನ ಹಾಕ್ತಾ ಇದ್ದೀನಿ ಸರ್, ಪಕ್ಕದಲ್ಲಿ ಶೂ ಮತ್ತೆ ಮ್ಯಾಟ್ ಹಾಕಿದೆ ನೋಡಿ. ಅದರಲ್ಲೂ ಕೂಡ ಎಷ್ಟು ವಾಶ್ ಆಗಿದೆ ನೋಡಿ. ನೀಟಾಗಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಒಂದೇ ಒಂಚೂರು ಕೊಳೆ ಇಲ್ದಂಗೆ ನೀಟಾಗಿ ಇದಾಗಿದೆ ನೋಡಿ. ಮ್ಯಾಟ್ ಹಾಕಿದೆ, ಬಟ್ಟೆ ಮನೆ ವಾಶ್ ಮಾಡೋ ಬಟ್ಟೆಗಳು ಮತ್ತೆ ಮ್ಯಾಟು ಮ್ಯಾಟಲ್ಲಿ ಹಾಕಿದೆ ನೋಡಿ. ಎಷ್ಟು ನೀಟಾಗಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ವಾಶ್ ಆಗಿದೆ ಸರ್. ನೋಡಿ, ನೀರು ಹೇಗೆ ತೆಗೆಯೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಗಲೀಜ್ ನೀರು ಎಲ್ಲ ಹೇಗೆ ಬರ್ತಾ ಇದೆ ನೋಡಿ. ಗಲೀಜು ಹೋಗಿರೋದು, ವಾಶ್ ಆಗಿರೋದು ಎಲ್ಲ ನೀರಲ್ಲಿ ಕೊಳೆ ತೋರಿಸ್ತಾ ಇದೆ ನೋಡಿ. ಸರ್, ಈಗ ವಾಶ್ ಮಾಡೋದೆಲ್ಲ ತೋರಿಸ್ಕೊಟ್ಟಿದ್ದೀನಿ ನಾನು ನಿಮ್ಗೆ. ಇನ್ನ ಪ್ರೈಸ್ ಎಷ್ಟು ಏನು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇದು ಬೇಸಿಕ್ ಮಾಡಲು ನಾಲ್ಕೂವರೆ ಸಾವಿರ, ಇದು ಪ್ರೀಮಿಯಮು ಐದೂವರೆ ಸಾವಿರ, ಇದು ಟಾಪ್ ಎಂಡು ಆರೂವರೆ ಸಾವಿರ. ಸರ್, ನಮ್ಮ ವಿಳಾಸ ಡಾಕ್ಟರ್ ರಾಜ್ಕುಮಾರ್ ಸಮಾಧಿ, Ring Road, Nandini Layout, Ring Road bus stop. All over Bengaluru supply ಇದೆ. ನಮ್ಮ ಶಾಪಿಂದ ಐದು ಕಿಲೋಮೀಟ್ರು ಫ್ರೀ homedelivery ಇದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಮ್ಮ ನಂಬರ್ ಡಿಸ್ಪ್ಲೇ ಇದೆ, ಫೋನ್ ಮಾಡಿ ಸರ್. ನಮಸ್ಕಾರ ಸರ್.